ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗಣೇಶನಿಗೆ ಅರ್ಪಿಸುವ ಪ್ರತಿಯೊಂದು ಅರ್ಪಣೆಯು ತನ್ನದೇ ಆದ ವಿಶೇಷ ಮಹತ್ವ ಹೊಂದಿದೆ. ಈ ವಿಡಿಯೋದಲ್ಲಿ ಗಣೇಶನಿಗೆ ಇಷ್ಟವಾದ ನೈವೇದ್ಯಗಳ ಅರ್ಥ, ಮಹಿಮೆ ಮತ್ತು ಜೀವನದಲ್ಲಿ ಬರುವ ಕಷ್ಟಗಳನ್ನು ಹೇಗೆ ನಿವಾರಣೆ ಮಾಡುತ್ತವೆ, ಹಾಗೆ ಹೇಗೆ ನಾವು ಪ್ರಗತಿ ಹೊಂದುತ್ತೇವೆ ಎಂದು ತಿಳಿಯೋಣ. ಈ ವಿಡಿಯೋದಲ್ಲಿ ಗಣೇಶನಿಗೆ ಯಾವ ಅರ್ಪಣೆ ಯಾವ ಫಲ ನೀಡುತ್ತವೆ ಎಂಬ ಸೀಕ್ರೆಟನ್ನು ನಾನು ನಿಮಗೆ ಇವತ್ತೇ ತಿಳಿಸ್ಕೊಡ್ತೀನಿ. ಮೋದಕ ಅಂದರೆ ಗಣೇಶನಿಗೆ ಅತ್ಯಂತ ಪ್ರಿಯ. ಮೋದ ಅಂದರೆ ಸಂತೋಷ ಮತ್ತು ಆನಂದ. ಮೋದಕವನ್ನು ಅರ್ಪಿಸಿದರೆ ಬೇಗನೆ ನಿಮ್ಮ ಎಲ್ಲ ಆಸೆಗಳು ಈಡೇರುತ್ತವೆ. ಇದು ಯೂನಿವರ್ಸನ್ನು ಪ್ರತಿನಿಧಿಸುತ್ತದೆ. ಗಣೇಶನಿಗೆ ದುರ್ವಾ ಅಥವಾ ಗರಿಕೆ ಅರ್ಪಿಸಿದರೆ ಪಾಸಿಟಿವ್ ವೈಬ್ರೇಷನ್ ಇರುತ್ತದೆ. ದುರ್ವಾವನ್ನು ಗಣೇಶನಿಗೆ ಪಾದದಲ್ಲಿ ಅರ್ಪಿಸಬಾರದು, ಯಾವಾಗಲೂ ತಲೆಯ ಮೇಲೆ ಅರ್ಪಿಸಬೇಕು. ಹಾಗೆಯೇ ಗಣೇಶನಿಗೆ ಲಡ್ಡು ಅರ್ಪಿಸಿದರೆ ಕರಿಯರ್ನಲ್ಲಿ ಗ್ರೋತ್ ಸಿಗುತ್ತದೆ. ಗಣೇಶನು ಲಡ್ಡು ಪ್ರಿಯ. ಲಡ್ಡು ಅರ್ಪಿಸಿದವರು ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಪಡೆಯುತ್ತಾರೆ. ಇದನ್ನು ಬಡವರಿಗೆ ಹಂಚಿದರೆ ಇನ್ನಷ್ಟು ಫಲ ಸಿಗುತ್ತದೆ. ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ, ಹಣದ ತೊಂದರೆಗಳು, ಸಾಲ ಸಮಸ್ಯೆಗಳು ಎದುರಿಸುತ್ತಿದ್ದರೆ ಕೆಂಪು ಬಟ್ಟೆ ಕೆಂಪು ಬಟ್ಟೆ ಗಣೇಶನಿಗೆ ಅರ್ಪಿಸುವುದು ಅತ್ಯುತ್ತಮ ಪರಿಹಾರವಾಗಿದೆ. ಹಾಗೆಯೇ ಗಣಪತಿಗೆ ಶುದ್ಧ ಹಸುವಿನ ತುಪ್ಪವನ್ನು ವಿಸರ್ಜನೆ ಸಮಯದಲ್ಲಿ ಅರ್ಪಿಸಿದರೆ ಜೀವನದಲ್ಲಿ ಬರುವ ಎಲ್ಲ ತೊಂದರೆಗಳು ನಿವಾರಣೆಯಾಗುತ್ತದೆ. ಹಾಗೆ ನಿಮ್ಮ ಕಷ್ಟಗಳು ಒಂದೊಂದಾಗಿ ದೂರಾಗುತ್ತವೆ. ಈ ಒಂದು ಮಾಹಿತಿ ತಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ತಮ್ಮೆಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.